ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರು. ಬರುವ ಭಾನುವಾರ ಫೆಬ್ರವರಿ ಹನ್ನೊಂದನೇ ತಾರೀಕಿಗೆ ಕುಂದಾಪುರ ಸಮೀಪದ ಕೊಕ್ಕರ್ಣೆ ಗ್ರಾಮದಲ್ಲಿ ನಮ್ಮ ಎಲ್ಲ ಹೋರಾಟಗಾರ ಮಿತ್ರರು ಸೇರಿ ಸೌಜನ್ಯ ನ್ಯಾಯ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಳ್ಳಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಸಾರ್ವಜನಿಕರಲ್ಲಿ ವಿಶೇಷವಾಗಿ ನಾನೊಂದು ಮಾಹಿತಿಯನ್ನು ಕೊಡೋದಕ್ಕೆ ಇಚ್ಛೆಪಡ್ತೀನಿ. ಅದೇನೆಂದರೆ, ಈ ಅತ್ಯಾಚಾರ ಪ್ರಕರಣ ಕುರಿತಾಗಿ ನಾವೇನೊಂದು ಹೋರಾಟ ಮಾಡ್ತಾ ಇದ್ದೀವಿ, ಇದು ಬರೀ ಸೌಜನ್ಯಳ ನ್ಯಾಯದ ಸಲುವಾಗಿ ಮಾತ್ರ ಅಲ್ಲ. ಅತ್ಯಾಚಾರ ಪ್ರಕರಣಗಳು ಅಂತ ಹೇಳಿದರೆ ನಾವೆಲ್ಲೋ ಒಂದು ಕಡೆ ಯಾವಾಗೋ ಒಂದು ಸಾರಿ ಆಗಿತ್ತಂತೆ, ಸೌಜನ್ಯ ಅಂತೆ, ಬೆಳ್ತಂಗಡಿಯಲ್ಲಿ ಅಂತೆ ಅಂದರೆ ಅದು ಸರಿಯಲ್ಲ. ಇದು ಕೋವಿಡ್ ವೈರಲ್ ಡಿಸೀಸ್ ಇದ್ದಂಗೆ. ಕೋವಿಡ್ ಬಂದಾಗ ನಾವೆಲ್ಲರೂ ಏನು ತಿಳ್ಕೊಂಡ್ವಿ, ಅದೆಲ್ಲೋ ಚೈನಾದಲ್ಲಂತೆ, ಟಿ ವಿಯಲ್ಲಿ ಬರ್ತಾ ಇದೆ, ಪೇಪರ್ನಲ್ಲಿ ಬಂದಿತ್ತು, ಒಂದಿಷ್ಟು ಜನ ಸತ್ರು ಅಂತೆ, ಚೈನಾದಲ್ಲಂತೆ ಅಂತ ಅಂದ್ಕೊಂಡ್ವಿ. ಆದರೆ ಒಂದೆರಡು ಮೂರು ದಿನದಲ್ಲಿ ನಮ್ಮ ದೇಶಕ್ಕೆ ಕಾಲಿಡ್ತು. ಆವಾಗ ಅಯ್ಯೋ ಯಾವುದೇ ರಾಜ್ಯದಲ್ಲಂತೆ, ಪೇಪರ್ನಲ್ಲಿ ಬರ್ತಾ ಇದೆ, ಟಿ ವಿಯಲ್ಲಿ ಬರ್ತಾ ಇದೆ ಅಂತ ಸುಮ್ಮನಾದ್ವಿ. ಆದರೆ ಅದೇ ಕೋವಿಡ್ಡು, ಅದೇ ವೈರಲ್ ಡಿಸೀಸು ನಮ್ಮ ಊರಿಗೆ ಬಂದು ಒಂದಿಷ್ಟು ಜನ ಸತ್ತಾಗ ಮತ್ತು ನಮ್ಮ ಮನೆಯಲ್ಲಿ ಕೂಡ ಕೋವಿಡ್ ಪಾಸಿಟಿವ್ ಆದಾಗ ಎಚ್ಚೆತ್ಕೊಂಡು ಗಾಬರಿಯಿಂದ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಒದ್ದಾಡೋಕ್ಕೆ ಶುರು ಮಾಡಿದ್ವು. ಅತ್ಯಾಚಾರ ಪ್ರಕರಣಗಳು ಅಂದರು ಹಾಗೇನೆ. ತಾವು ಯಾರೂ ಕೂಡ ಹನ್ನೆರಡು ವರ್ಷದ ಹಿಂದೆ ಸೌಜನ್ಯಗಾಗಿತ್ತಂತೆ ಅಂತ ತಿಳ್ಕೊಬೇಡಿ. ಅತ್ಯಾಚಾರ ಪ್ರಕರಣ ಸೌಜನ್ಯದ ಒಂದೇ ಅಲ್ಲ. ಇವತ್ತಿನವರೆಗೂ ಕೂಡ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಈ ದೇಶದ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಾಕೆ ಅತ್ಯಾಚಾರ ಆಗ್ತಾ ಇದೆ ಅಂತ ಹೇಳಿದರೆ, ಅತ್ಯಾಚಾರಿಗಳಿಗೆ ಶಿಕ್ಷೆನೇ ಆಗ್ತಾ ಇಲ್ಲ. ಇತ್ತೀಚಿನ ದಿನದಲ್ಲಿ ನಾವು ನೋಡಿದ್ದು ನಿರ್ಭಯ ಪ್ರಕರಣದಲ್ಲಿ, ಅದು ಕೂಡ ಇಡೀ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆದರೂ ಕೂಡ ಎಂಟು ವರ್ಷದ ಮೇಲೆ ಐದು ಜನರನ್ನ ಗಲ್ಲಿಗೇರಿಸಿದ್ರು, ಒಬ್ಬನು ಅದರಿಂದ ಪರಾರಿಯಾಗಿಬಿಟ್ಟ. ಅಷ್ಟಾದರೂ ಕೂಡ ಎಲ್ಲೂ ಕೂಡ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೋದನ್ನು ನಾವು ನೋಡ್ತಾ ಇಲ್ಲ. ಹೀಗಾಗಿ ಜನರಲ್ಲಿ ಜಾಗೃತಿ ಇಲ್ಲದೇ ಇರೋದ್ರಿಂದ ಈ ಥರ ಘಟನೆಗಳು ಎಲ್ಲ ಕಡೆಯೂ ಕೂಡ ನಡೀತಾ ಇದೆ. ನಮ್ಮ ಹೋರಾಟದ ಉದ್ದೇಶ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅದು ಒಂದೇ ಅಲ್ಲ, ಸೌಜನ್ಯಳ ಜೊತೆಗೆ ಅದರ ಹಿಂದೆ ಎಷ್ಟು ಅತ್ಯಾಚಾರ ಕೊಲೆಗಳ ನಡೆದಿದೆ ಅವೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಮತ್ತು ಮುಂದಿನ ದಿನದಲ್ಲಿ ಒಂದು ಜಾಗೃತಿ ಉಂಟಾಗಬೇಕು. ಸೌಜನ್ಯ ಹೋರಾಟ ಅಂದ ತಕ್ಷಣ ಹನ್ನೆರಡು ವರ್ಷದ ಹಿಂದಿನ ಸೌಜನ್ಯಳಿಗೆ ಹೋರಾಟ ಬಿಡು, ನಾವ್ಯಾಕೆ ಹೋಗಬೇಕು ಅಂತ ಭಾವಿಸಿದರೆ ಒಂದು ಮಾತು ಅರ್ಥ ಮಾಡ್ಕೊಳ್ಳಿ, ಇದು ಸೌಜನ್ಯ ಹೋರಾಟ ಮಾತ್ರ ಅಲ್ಲ, ಅತ್ಯಾಚಾರದಿಂದ ನಾವು ಜಾಗೃತಗೊಂಡ್ರೆ ನಮ್ಮ ಪರಿವಾರನೂ ಕೂಡ ಸುರಕ್ಷಿತ ಆಗುತ್ತೆ. ಹೀಗಾಗಿ ಈ ಹೋರಾಟ ನಮ್ಮ ಪರಿವಾರದ ಹೆಣ್ಣು ಮಕ್ಕಳ ಸುರಕ್ಷತೆಯ ಹೋರಾಟ ಅಂತಲೇ ತಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕಾಗತ್ತೆ, ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕಾಗತ್ತೆ. ನಾವೆಲ್ಲ ಈ ಹೋರಾಟದಲ್ಲಿ ಮಹೇಶ್ ಶೆಟ್ಟರನ್ನ ನೋಡಿಕೊಂಡು ಅವರ ನೇತೃತ್ವವನ್ನು ಮೆಚ್ಚಿ, ಅವರ ಧೈರ್ಯವನ್ನು ಮೆಚ್ಚಿ, ಅದೇ ಕಾರಣಕ್ಕೋಸ್ಕರನೇ ನಾವು ಬಂದಿದ್ದು ಒಂದು ಅಳಿಲು ಸೇವೆ ಮಾಡಬೇಕು, ನಮ್ಮ ಪರಿವಾರನೂ ಕೂಡ ಸುರಕ್ಷಿತವಾಗಬೇಕು. ನಾಳೆ ಎಲ್ಲೋ ಒಂದು ಕಡೆ ಚೈನಾದಲ್ಲಿದ್ದ ಕೋವಿಡ್ ನಮ್ಮ ಮನೆಗೆ ಬರಬಾರ್ದು ಅಂತ ಹೇಳಿ ಹೇಳಿಕೊಂಡು ನಾವು ಯಾವ ರೀತಿ ಒಂದು ಪ್ರಿಕಾಷನ್ ತಗೊಂಡ್ವಿ, ಈ ಅತ್ಯಾಚಾರಿಗಳು ನಮ್ಮ ಮನೆ ಬಾಗಿಲಿಗೆ ಬರಬಾರ್ದು ಅನ್ನೋ ಒಂದು ಸುರಕ್ಷತೆಯ ದೃಷ್ಟಿಯಿಂದ ಈ ಹೋರಾಟ ಪ್ರಾರಂಭ ಆಗಿದೆ. ಇದರ ಉದ್ದೇಶ ಎಲ್ಲ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಇರುವಂಥ ಒಂದು ಜಾಗೃತಿ ಮೂಡಿಸುವಂಥ ಹೋರಾಟ. ಅದಕ್ಕೆ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಈ ಹೋರಾಟಕ್ಕೆ ಒಂದು ಜಯ ತಂದು ಕೊಡಬೇಕು ಅಂಥೇಳಿ ಹೋರಾಟ ಸಮಿತಿಯ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯ ಮಹೇಶ್ ಶೆಟ್ಟಿ thimarodi ಅವರ ನೇತೃತ್ವದಲ್ಲಿ ನಿರಂತರವಾದಂಥ ಈ ಹೋರಾಟಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ ಇರಲಿ ಅಂತ ಕೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಈ ಹೋರಾಟದ ಯಶಸ್ಸಿಗೆ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ನಮಸ್ಕಾರ. Justice for Soujanya.